ಈಗ ನಾನು do you ಅಂತ ನಾನು ಕೇಳಿದೆ. Do you, ನೀನು, ನೀವು, ರೈಟ್. ಈಗ ಇದನ್ನೇ ನಾನು ನನಗೆ ನಾನೇ ಕೇಳೋದು, ಅಥವಾ ನಾನು ನಿಮ್ಮ ಹತ್ರ ನನ್ನ ಬಗ್ಗೆನೇ ಕೇಳೋದು. ನಾನು ನಿಮ್ಮ ಹತ್ರ ನನ್ನ ಬಗ್ಗೆ ನಾನು ಕೇಳ್ತಾ ಇದ್ದೀನಿ. ಏನಂತ? ನಾನು ಪುಸ್ತಕ ಓದ್ತೀನಾ? ಇದಕ್ಕೆ ಉತ್ತರ ನೀವೇನು ಹೇಳ್ಬೋದು? ನಾನು ಪುಸ್ತಕ ಓದ್ತೀನಾ ಅಂತ ನಾನು ನಿಮ್ಮ ಹತ್ರ ಕೇಳ್ತೀನಿ. ನಿಮಗೆ ನನ್ನ ಬಗ್ಗೆ ಗೊತ್ತಿದ್ದರೆ ನೀವೇನು ಹೇಳ್ತೀರಾ?
I think so.
ಅಲ್ಲ ಅಲ್ಲ,
Yes, I reading books.
ಹಂಗಲ್ಲ. I think so, it's your opinion. ನೀವು ಸೆಂಟೆನ್ಸ್ ಕಂಪ್ಲೀಟ್ ಹೇಳಬೇಕು. ನಾನು ಕನ್ನಡದಲ್ಲಿ ಕೇಳ್ತೀನಿ, ನಾನು ಪುಸ್ತಕ ಓದ್ತೀನಾ? ನಿಮಗೆ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅಂತ ಇಟ್ಕೊಳ್ಳಿ, ನಾನು ಓದ್ತೀನಿ ಅಂತಲೇ ಅಂದ್ಕೊಳ್ಳಿ ನೀವು. ಆವಾಗ ನೀವು ಸೆಂಟೆನ್ಸ್ ರೂಪದಲ್ಲಿ ಕನ್ನಡದಲ್ಲಿ ಹಿಂಗೆ ಹೇಳ್ತೀರಾ? ಡೂಗೆ ಉತ್ತರ ನೀವು ಹೌದು ಅಥವಾ ಇಲ್ವಾ ಅಂತ ಫಸ್ಟ್ ಸೇರಿಸ್ಬೇಕು. ಎಸ್ ಆರ್ ನೋ ಅಂತ ಫಸ್ಟ್ ಹೇಳಬೇಕು.
Sir, do I read the books?
ಅಲ್ಲ ಅಲ್ಲ, ಆನ್ಸರ್, ನೀವು answer. See, do I read books ಅಂತ ನಾನು ಕೇಳ್ತಾ ಇದ್ದೀನಿ. The books, Padmaja, ನೀವು ಯಾಕೆ ದಿ ಸೇರಿಸ್ತಾ ಇದ್ದೀರಿ ಎಲ್ಲರ ಮಧ್ಯದಲ್ಲಿ? ಇಲ್ಲೇನಿದೆ ಅದನ್ನು ಹೇಳಿ.
Yes, yes, yes.
ಹಾಂ, ಎಸ್.
I think you like read the book.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I think ಬಿಟ್ಬಿಡಿ. See, I think, I hope, I guess, it's ಅದೆಲ್ಲ ಒಪಿನಿಯನ್ ಹೇಳಬೇಕಾದ್ರೆ ನಾವು ಯೂಸ್ I think.
Okay.
Okay, ಎಲ್ಲ ಬೇಡ, ಅದು ಬೇಡ. ಈಗೇನ ಕಾಮನ್ ಅಂದರೆ we are learning something, ನಾವೇನೋ ಕಲಿತಾ ಇದ್ದೀವಿ. ಸೊ ಅದೇ ಫಾರ್ಮೆಟಲ್ಲಿ ಹೇಳಬೇಕು ನೀವು. I think ಅದೆಲ್ಲ ಬಿಟ್ಬಿಡಿ. Do you read, do I read books? ನಾನು ಹೇಳ್ತಾ ಇದ್ದೀನಲ್ಲ, ನಾನು ಪುಸ್ತಕ ಓದೋದು ನಿಮಗೆ ಗೊತ್ತು. ಸೊ ನೀವು ಅದನ್ನು ಕನ್ನಡದಲ್ಲಿ ಹಿಂಗೆ ಹೇಳ್ತೀರಾ? ಹೌದು, ನಾನು ಪುಸ್ತಕ ಓದ್ತೀನಾ? ಕನ್ನಡದಲ್ಲಿ ಇದಕ್ಕೆ ಉತ್ತರ ನೀವೇನು ಹೇಳ್ತೀರಾ ನನಗೆ?
ಪುಸ್ತಕ ಓದುತ್ತೇನೆ.
ನಾನು
ಪುಸ್ತಕ ಓದ್ತೀರಾ?
ಹೌದು, ನೀವು ಪುಸ್ತಕ ಓದ್ತೀರಾ, ಇದೆ ತಾನೇ? Straight answer, right. ಅಥವಾ do I have pets? ನನ್ನ ಬಳಿ ಸಾಕು ಪ್ರಾಣಿಗಳಿವೆಯಾ?
ಹೌದು, ನಿಮ್ಮ ಬಳಿ ಇದೆ.
ಹಾಂ, ಗುಡ್, ಇಷ್ಟೇ. ಹೌದು, ನಿಮ್ಮ ಬಳಿ ಇದೆ. Do I drink coffee? ನಾನು ಕಾಫಿ ಕುಡಿತೀನಾ?
ಹೌದು, ನೀವು ಕಾಫಿ ಕುಡಿತೀರಾ.
Do I listen to music? ನಾನು ಹಾಡು ಕೇಳ್ತೀನಾ?
ಹೌದು, ನೀವು ಹಾಡು ಕೇಳ್ತೀರಾ.
ಇದನ್ನೇ ನೀವು ಇಂಗ್ಲೀಷಲ್ಲಿ ಉತ್ತರ ಹೇಳಬೇಕು ನನಗೆ. Do I read books?
Yes, you. Yes, I read book.
Yes, I read books.
I ಎಲ್ಲಿ ಬರುತ್ತೆ?
Yes, you read book.
Yes, you read books.
Yes, you do.
Yes, you.
Okay, you do. Okay, ನೋಡಿ ಯಾರೋ ಇಲ್ಲಿ yes I do, yes you do, that's correct. ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಸ್ I do ಅದು ಶಾರ್ಟ್ ಫಾರ್ಮು. ಶಾರ್ಟ್ ಫಾರ್ಮು ನಿಮಗೆ ಗೊತ್ತಿದ್ರೂ ಇರಲಿ, ಬಟ್ ನಿಮಗೆ ಲಾಂಗ್ ಫಾರ್ಮ್ ಹೇಳೋಕೆ ಗೊತ್ತಿರಬೇಕು. Yes I do, yes I do read books, yes I do read books, yes I do and yes I read books. ಸ್ವಲ್ಪ ವ್ಯತ್ಯಾಸ ಇದೆ. ಓಕೆ, ಕರೆಕ್ಟೇ, ಸೇಮೇ. ಎಸ್ I do. ಈಗ ನೀವು ಇಂಗ್ಲೀಷ್ ಸ್ಪಷ್ಟವಾಗಿ ಚೆನ್ನಾಗಿ ಫ್ಲೂಯೆಂಟಾಗಿ ಮಾತಾಡೋಕೆ ಬಂದಾಗ ಮಾತ್ರ yes I do, yes I don't, yes I did, yes I didn't, yes I will, yes I won't, ಇದನ್ನು ಫ್ಲೂಯೆಂಟಾಗಿ ಬಂದಾಗ ಮಾತ್ರ ನೀವು ಯೂಸ್ ಮಾಡಬೇಕು. ಫಸ್ಟ್ ನಮ್ಮ ಸೆಂಟೆನ್ಸ್ ಕ್ಲಿಯರಾಗಿ ಕಲಿಬೇಕು ಬೇಸಿಕ್ಕಿಂದ. ಓಕೆ, ನಾನು ಕೇಳ್ತಾರೆ, do I drink coffee? Yes, you drink coffee. Do I like to travel?
You like to travel.
ಹಾಂ, yes you like to travel. So ಈ ಪ್ರಶ್ನೆ ಯಾರ ಬಗ್ಗೆ? ನನ್ನ ಬಗ್ಗೆ. ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು. ಓಕೆ, ಸೊ ಅದಕ್ಕೆ ನಾವು ಐ ಹಾಕೋದು, ರೈಟ್? ಅರ್ಥ ಆಗ್ತಿದೆಯಲ್ಲ? ನಾನು ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡ್ತೀನಾ? Yes, you like to travel. ನಾನು ಡೈಲಿ ಕಾಫಿ ಕುಡಿತೀನಾ? ಹೌದು, ನೀನು ಡೈಲಿ ಕಾಫಿ ಕುಡಿತೀಯಾ ಅಥವಾ ಕುಡಿತೀರಾ? Do I have pets? ನನ್ನ ಬಳಿ ಸಾಕು ಪ್ರಾಣಿಗಳಿದೆಯಾ? ಈಗ ನಾನು ನನ್ನ ಬಗ್ಗೆ ನಿಮ್ಮ ಹತ್ರ ಪ್ರಶ್ನೆ ಕೇಳ್ತಾ ಇರೋದು. ಓಕೆ, ಅದಕ್ಕೆ ನೀವೇನು ಆನ್ಸರ್ ಹೇಳ್ತೀರಾ? ಹೌದು, ನೀನು ಅಥವಾ ನೀವು ಹೀಗೆ ಅಂತ ಹೇಳಬೇಕು ಮುಂದೆ, ರೈಟ್? ಅದಲ್ವಾ? ಅದಕ್ಕೆ ನಾವು do ಅಂತ ಕೇಳ್ತೀವಿ. Do I, sorry, do I. ಅದಕ್ಕೆ ಸಿ do you ಅಂತ ಕೇಳಿದಾಗ ನೀವೇನು ಆನ್ಸರ್ ಸ್ಟಾರ್ಟ್ ಮಾಡ್ತೀರಾ? Yes I or I don't. Do I ಅಂತ ಕೇಳಿದಾಗ ನೀವೇನು ಹೇಳಬೇಕು? Yes you, no you don't. Okay, so ಇದರಲ್ಲಿ ನನ್ನ ಹತ್ರ ಎಲ್ಲದಕ್ಕೂ ನೆಗೆಟಿವ್ ಹೇಳಿ. ನಾನು ಕೇಳ್ತೀನಿ, ನಾನು ಪುಸ್ತಕ ಓದಲ್ಲ, ನನ್ನ ಹತ್ರ ಪೆಟ್ಸ್ ಇಲ್ಲ, ನಾನು ಕಾಫಿ ಕುಡಿಯಲ್ಲ, ನಾನು ಮ್ಯೂಸಿಕ್ ಕೇಳಲ್ಲ ಅಂತ ರಿಯಾಲಿಟಿ ಇದ್ದರೆ ನಾನು ನಿಮ್ಮನ್ನು ಕೇಳ್ತೀನಿ, do I read books? ಇಲ್ಲ, ನೀವು ಪುಸ್ತಕ ಓದಲ್ಲ. How do you say that?
Don't read book. Book.
Say it again. No.
No. You don't read book.
Very good.
Book.
Do I have pets?
No, you don't have pets.
Very good. Do I drink coffee?
No, you don't drink coffee.
ಎಲ್ರಿಗೂ ಅರ್ಥ ಆಗ್ತಿದೆಯಾ? ನೋಡಿ, it's very simple. ಡೂನ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ? Do you, do I, do they, do we, ಇವೆಲ್ಲದಕ್ಕೂ use ಮಾಡ್ತೀವಿ. ಕಾಂಟೆಕ್ಸ್ಟ್ ಏನು? Do you ಅಂತ ಕೇಳಿದಾಗ ನೀನು, ನೀವು. Do I ಅಂತ ಕೇಳಿದಾಗ ನಾನು ಮಾಡ್ತೀನಾ? ಇಲ್ಲ, ನೀವು ಮಾಡಲ್ಲ. ನನ್ನ ಹತ್ರ ನಾನು ಕಾಫಿ ಡೈಲಿ ಕುಡಿತೀನಾ? ಇಲ್ಲ, ನೀವು ಕಾಫಿ ಡೈಲಿ ಕುಡಿಯಲ್ಲ. ಪ್ರಶ್ನೆ ನನ್ನ ಬಗ್ಗೆ ನಾನು ನಿಮ್ಮ ಹತ್ರ ಕೇಳ್ಬೋದು, ನಿಮ್ಮ ಬಗ್ಗೆ ನಿಮ್ಮ ಹತ್ರ ನಾನೇ ಪ್ರಶ್ನೆ ಕೇಳ್ಬೋದು, right? Okay, do I enjoy cooking? ನಾನು ಕುಕಿಂಗ್ ಎಂಜಾಯ್ ಮಾಡ್ತೀನಾ? Of course I don't.
Yes, you enjoy cooking.
ಹಾಂ, sorry, do I enjoy cooking?
Yes, sir. You enjoy cooking.
Enjoy cooking.
Yes, you enjoy cooking. ಈಗ ನಾನು ಇಲ್ಲ ಅಂತ ಹೇಳಿದ್ನಲ್ಲ, ನೀವಿಲ್ಲ ಅಂತಲೇ ಹೇಳಬೇಕು.
No, you don't enjoy cooking.
Don't I?
No, you don't.
Don't you enjoy cooking?
ನೋಡಿ, ಆನ್ಸರಲ್ಲಿ
No, you don't enjoy cooking.
ನೀವು do don't ಬಳಸಬಾರ್ದು. Do don't ಆನ್ಸರಲ್ಲಿ ಫಸ್ಟಿಗೆ ಬಳಸಿದ್ರೆ ಅದು ಪ್ರಶ್ನೆ ಆಗಲ್ವಾ? No you don't, no I don't, ಇದು ಉತ್ತರ. ಪ್ರಶ್ನೆ ನೀವು ಡೂ ಫಸ್ಟಿಗೆ ಹಾಕಿದಾಗ it becomes a question. Do I, do you, do they, do we, it's a question. ನೀವು ಆನ್ಸರಲ್ಲೂ you do, you don't ಹಂಗೆ ಬರಲ್ಲ. No you don't, yes you drink coffee, no you don't drink coffee. Okay, ಅರ್ಥ ಆಯ್ತಾ? ಹಾಂ, ಈಗ ಇದನ್ನೇ ಒಂದು ಕೆಲಸ ಮಾಡೋಣ, ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಎರಡು ಒಟ್ಟಿಗೆ ಹೇಳಿ. ಓಕೆ, ಸೊ ಈಗ ಫಸ್ಟ್ ನಾನು ಕೇಳ್ತೀನಿ, ನಾನು ಪುಸ್ತಕ ಓದ್ತೀನಾ? ಹೌದು, ನೀವು ಪುಸ್ತಕ ಓದ್ತೀರಾ? ಇಲ್ಲ, ನೀವು ಪುಸ್ತಕ ಓದಲ್ಲ. ಇದೆರಡನ್ನೂ ಒಟ್ಟಿಗೆ ಹೇಳಿ ಆನ್ಸರ್. ಓಕೆ, ನಾ do I read let me ask question.
Yes, yes, you do.
ಪ್ರಶ್ನೆ ಕ್ವಶನ್ ಕೇಳಿ. Do I read books? ನಾನು ಪುಸ್ತಕ ಓದ್ತೀನಾ?
Yes, read book.
Yes, you do. You read book.
No,
No, you don't read book.
Very good.
no, you don't.
Do I have pets? Do I have pets?
Yes, you have pets. No, you don't have pets.
Do I drink coffee?
Yes, you do. Yes, you drink coffee. No, you don't drink coffee.
ಹಾಂ, ಸೊ ನಿಮಗೆ ಇನ್ನೊಂದು ಹೇಳ್ತೀನಿ. Yes yes you do drink coffee. See, ಇದು ಆನ್ಸರ್ ಕರೆಕ್ಟ್ ಇದೆ. Yes you do drink coffee, or ನಾವು ಡೂ ಹಾಕದೇ ಇದ್ರು yes you drink coffee, both are correct. Yes you drink coffee, yes you do drink coffee, yes you do, ಇವೆಲ್ಲ ಒಂದೇ ಆನ್ಸರು. ಆದರೆ ಎಲ್ಲಿ ಹೇಳಬೇಕು ಅನ್ನೋದು ನಾವು ಕಾಮನ್ನಾಗಿ ಕೇಳಿದಾಗ ನಾನು ಕಾಫಿ ಕುಡಿತೀನಾ ಅಂತ ಕ್ಯಾಶುವಲಾಗಿ ಕೇಳ್ತೀನಿ. ಹೌದು, ನೀವು ಕಾಫಿ ಕುಡಿತೀರಾ, right? Yes you drink coffee. ಹೌದಾ, ನಾನು ಕಾಫಿ ಕುಡಿತೀನಾ? ಮತ್ತೆ ನಾನು ಅದನ್ನು ಒತ್ತಿ ಕೇಳಿದಾಗ ಹೌದು ನೀವು ಖಂಡಿತ ಕುಡಿತೀರಾ, ಖಂಡಿತ ಅಂತ ನಾವು ಒತ್ತಿ ಹೇಳ್ತೀವಲ್ಲ, then you can say yes you do drink coffee.
Do drink coffee.
ಖಂಡಿತ ಅಂತ ಒತ್ತಿ ಹೇಳಿದಾಗ ನಾವು you can use do. Yes, you do drink coffee. ಸುಳ್ಳು ಹೇಳಬೇಡಿ, ನೀವು ಕಾಫಿ ಕುಡಿತೀರಾ? Yes you do, yes you do drink coffee. So ಇದನ್ನು ಒತ್ತಿ ಹೇಳಬೇಕಾದ್ರೆ ಮಾತ್ರ, ಖಂಡಿತ ಒತ್ತಿ ಹೇಳಬೇಕಾದ್ರೆ ಮಾತ್ರ ನಾವು ಅದನ್ನು ಯೂಸ್ ಮಾಡ್ತೀವಿ. Yes you do drink coffee. Otherwise you can say yes you do, ಅಷ್ಟು ಹೇಳ್ಬೋದು. ನಾವು do drink, do ಆದಮೇಲೆ ನಾವು ಇದನ್ನು ಬಳಸಿದ್ರೆ ಒಂದು ವೇಳೆ, ಸೊ ಅದು ಎಂಫಸೈಸ್ ಮಾಡ್ದಂಗೆ, ಅಂದರೆ ನಾವು ಅದನ್ನು ಒತ್ತಿ ಹೇಳ್ತಾ ಇದ್ದೀವಿ. Okay, let's move on. ಈಗ ಇಲ್ಲಿ ನೆಕ್ಸ್ಟ್ ನೋಡೋಣ. ವಿ, ನಾವು. ಓಕೆ, ಸೊ ನಾವು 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 ಪುಸ್ತಕ ಓದ್ತೀವಾ? ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳ್ರಿ. ನಾವು ಪುಸ್ತಕ ಓದ್ತೀವಾ?
Read books.
ಪ್ರಶ್ನೆನೇ ಕೇಳಿ, ಆನ್ಸರ್ ಆಮೇಲೆ ಹೇಳೋಣ. ನಾವು, ನಮ್ಮ ಬಳಿ ಪೆಟ್ಸ್ ಇದೆಯಾ?
Do we have pets?
ನಾವು ಕಾಫಿ ಕುಡಿತೀವಾ?
Do we drink coffee?
ನಾವು ಹಾಡು ಕೇಳ್ತೀವಾ?
Do we listen to music?
Yes, we listen to music.
S ಅಂತ ಹೇಳಬೇಡಿ, ಡೈರೆಕ್ಟ್ ಪ್ರಶ್ನೆನೇ ಕೇಳ್ತಾ ಹೋಗ್ರಿ. ಎಸ್ ನೋ ಆಮೇಲೆ ನೋಡೋಣ. Do we like to travel? Sorry, ನಾವಿಗೆ travel ಮಾಡೋಕ್ಕೆ ಇಷ್ಟನಾ?
We like to travel?
ನಾವು ಎಕ್ಸಸೈಸ್ ಮಾಡ್ತೀವಾ?
Do we exercise?
We exercise.
ನಾವು ಕುಕ್ಕಿಂಗ್ ಎಂಜಾಯ್ ಮಾಡ್ತೀವಾ?
Do we enjoy cooking?
We enjoy cooking.
ನಮಗೆ ಸಹೋದರರಿದ್ದಾರಾ?
Do we have siblings?
ನಾವು ಇಂಗ್ಲೀಷ್ ಮಾತಾಡ್ತೀವಾ?
Do we speak English?
Do we speak English?
ನಾವು ಸಿನಿಮಾ ಆಗಾಗ ನೋಡ್ತೀವಾ?
Do we watch movies often?
ನಾವು ವಾಕಿಂಗಿಗೆ ಹೋಗ್ತೀವಾ?
Do we like to go for walks?
Do we like to go for walk?
Okay, so ಗೊತ್ತಾಯ್ತಲ್ಲ?